ನಮಸ್ಕಾರ ಸ್ನೇಹಿತರೆ, BJPಯ ಫಸ್ಟ್ ಪಟ್ಟಿ ರಿಲೀಸ್ ಆಗಿದೆ. ಅದರಲ್ಲಿ 195 ಜನ ಇದ್ದಾರೆ. ಎರಡನೇ ಪಟ್ಟಿ ಮಾರ್ಚ್ 10ರೊಳಗೆ ರಿಲೀಸ್ ಆಗಲಿದೆ. ಅದರಲ್ಲಿರುತ್ತೆ ನೋಡಿ ನಮ್ಮ ಕರ್ನಾಟಕದ ಅಭ್ಯರ್ಥಿಗಳ ಪಟ್ಟಿ. ನಾನೇನೀಗ ಕೊಡ್ತಾ ಇದ್ದೀನಿ ಹೆಸರುಗಳು, ಇದೇ ಹೆಸರುಗಳೇ 100ಕ್ಕೆ 100ರಷ್ಟು ಫೈನಲೈಸ್ ಆಗಿರೋದು. ಕರ್ನಾಟಕದ ಪಟ್ಟಿ ಇದು. ಈ ಪಟ್ಟಿನಲ್ಲಿ ಯಾರ್ಯಾರ ಹೆಸರಿದೆ, ಹಾಲಿ ಸಂಸದರು ಎಷ್ಟು ಜನ ಇದ್ದಾರೆ, ಹೊಸಬರು ಎಷ್ಟು ಜನ ಇದ್ದಾರೆ, ಬಿಜೆಪಿ ಹೈಕಮಾಂಡ್ ಯಾರಿಗೆಲ್ಲ ಶಾಕ್ ಕೊಟ್ಟಿದೆ, ಯಾರಿಗೆಲ್ಲ ಸರ್ಪ್ರೈಸ್ ಕೊಟ್ಟಿದೆ, ಇವೆಲ್ಲವನ್ನು ತಿಳ್ಕೊಳ್ಳೋಣ. ದಯಮಾಡಿ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಬೀದರ್ ಕ್ಷೇತ್ರಕ್ಕೆ ಭಗವತ್ ಖೂಬಾ, ಕಲಬುರಗಿಗೆ ಉಮೇಶ್ ಜಾಧವ್, ಕೊಪ್ಪಳ ಕರಡಿ ಸಂಗಣ್ಣ, ಬಾಗಲಕೋಟೆ PC Gaddigoudar, ಶಿವಮೊಗ್ಗಕ್ಕೆ BY Raghavendra ಅವರು. ಮೈಸೂರು ಕ್ಷೇತ್ರದಿಂದ ಪ್ರತಾಪ್ ಸಿಂಹರಿಗೆ ಟಿಕೆಟ್ ಕೊಡ್ತಾ ಇದ್ದಾರೆ. ಆ ಕ್ಷೇತ್ರಕ್ಕಾಗಿ ಬೇಡಿಕೆನ JDS ನವರು ಇಟ್ಟಿದ್ರು, ಆದ್ರೆ ಅದು ಕಡೆಗೂ ಪ್ರತಾಪ್ ಸಿಂಹ ಅವರ ಪಾಲಾಗಿದೆ. ದಕ್ಷಿಣ ಕನ್ನಡದಲ್ಲಿ ನಳಿನ್ ಕುಮಾರ್ ಕಟೀಲ್ ಅವರಿಗೆ ಮತ್ತೆ ಟಿಕೆಟ್ ನ ದಕ್ಷಿಣ ಕನ್ನಡದಿಂದ ಕೊಡ್ತಾ ಇದ್ದಾರೆ ಬಿಜೆಪಿ. ಬೆಂಗಳೂರು ದಕ್ಷಿಣದಿಂದ ತೇಜಸ್ವಿ ಸೂರ್ಯ, ಬೆಂಗಳೂರು ಕೇಂದ್ರಕ್ಕೆ PC Mohan, Bengaluru ಉತ್ತರಕ್ಕೆ ಆಶ್ಚರ್ಯ ಅನ್ನುವಂತೆ ಮತ್ತೆ ಸದಾನಂದ ಗೌಡರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಕಾರಣ ನಾನಾ ಕಾರಣ ಇರ್ಬೋದು. ಯಾಕೆಂದ್ರೆ ಸದಾನಂದ ಗೌಡರು ಈ ಹಿಂದೆನೆ ಹೇಳಿದ್ರು, ನಾನು ಸ್ಪರ್ಧೆ ಮಾಡಲ್ಲ, ಆದ್ರೆ ಹೈಕಮಾಂಡ್ ಮತ್ತೆ ಮಾಡಿ ಅಂತ ಸೂಚನೆನ ಕೊಟ್ಟಿದೆ ಅನ್ಸುತ್ತೆ. ಉಡುಪಿ ಚಿಕ್ಕಮಗಳೂರಿಗೆ ಶೋಭಾ ಕರಂದ್ಲಾಜೆ, ಚಿಕ್ಕೋಡಿ ಕ್ಷೇತ್ರಕ್ಕೆ ಅಣ್ಣಾ ಸಾಹೇಬ್ ಜೊಲ್ಲೆ, ಕೊಪ್ಪಳಕ್ಕೆ ಕರಡಿ ಸಂಗಣ್ಣ, ಬಳ್ಳಾರಿ ಇದು ST ಮೀಸಲು ಕ್ಷೇತ್ರ, ಇಲ್ಲಿಗೆ ಶ್ರೀರಾಮುಲು. ಇನ್ನು ಬೆಳಗಾವಿಗೆ ಬಂದ್ರೆ ಜಗದೀಶ್ ಶೆಟ್ಟರು ಅಥವಾ ಮಂಗಳ ಸುರೇಶ್ ಅಂಗಡಿ, ಇವರಿಬ್ಬರಲ್ಲಿ ಒಬ್ಬರಿಗೆ ಟಿಕೆಟ್ ಪಕ್ಕ. ಬೀದರ್ಗೆ ಭಗವಂತ್ ಖೂಬಾ, ಧಾರವಾಡ ಪ್ರಹ್ಲಾದ್ ಜೋಶಿ. ಸ್ನೇಹಿತರೆ, ನಿನ್ನೆ ರಾಜ್ಯ ಕಾರ್ಯಕಾರಿಣಿ ಬಿಜೆಪಿ ಸಭೆ ನಡೆದಿದೆ. ಇದರಲ್ಲಿ ವಿಜಯೇಂದ್ರ ಅವರು, ಬೊಮ್ಮಾಯಿ ಮತ್ತೆ ಸದಾನಂದ ಗೌಡರು ಭಾಗವಹಿಸಿದ್ರು. ಯಡಿಯೂರಪ್ಪನವರ ಹೆಲ್ತ್ ಇಶ್ಯೂ ಇಂದ ಭಾಗವಹಿಸಿರ್ಲಿಲ್ಲ. ಇದೇ ಸಭೆಯಲ್ಲಿ ಪಟ್ಟಿ ಫೈನಲ್ ಆಗಿದೆ. ಈ ಪಟ್ಟಿಯನ್ನ ವಿಜಯೇಂದ್ರ ಅವರು ತಗೊಂಡು ಡೆಲ್ಲಿಗೆ ಹೋಗಿ ಹೈಕಮಾಂಡ್ಗೆ ತಲುಪಿಸಲಿದ್ದಾರೆ. ಅಮಿತ್ ಶಾ ಅವರು ಈಗ ಆಲ್ರೆಡಿ ವಿಜಯೇಂದ್ರ ಮತ್ತು ಕುಮಾರಸ್ವಾಮಿ ಅವರಿಗೆ ಸೂಚನೆ ನೀಡಿದ್ದಾರೆ, ಮಾರ್ಚ್ 2ನೇ ವಾರ ಡೆಲ್ಲಿಗೆ ಬನ್ನಿ ಅಂತ. ಹಾಗಾಗಿ ಇವರಿಬ್ರು ಡೆಲ್ಲಿಗೆ ಹೋಗಲಿದ್ದಾರೆ. ಮಾರ್ಚ್ 10ರ ಒಳಗೆ 28 ಕ್ಷೇತ್ರಗಳ ಪಟ್ಟಿ ರಿಲೀಸ್ ಆಗಲಿದೆ. ಸ್ನೇಹಿತರೆ, ಎಲೆಕ್ಷನ್ ಮುಹೂರ್ತಕ್ಕೂ ಮುಂಚೆನೆ ಬಿಜೆಪಿ ಒಂದರ್ಥದಲ್ಲಿ ಪ್ರತಿಪಕ್ಷಗಳ ಮೇಲೆ ಸೈಕಾಲಜಿಕಲ್ ವಾರ್ಫೇರ್ ಶುರು ಮಾಡಿಬಿಟ್ಟಿದೆ. ಅಷ್ಟರ ಮಟ್ಟಿಗೆ ಅಗ್ರೆಸಿವ್ ಆಗಿ ಚುನಾವಣೆಗೆ ತಯಾರಿ ಮಾಡ್ತಾ ಇದೆ ಬಿಜೆಪಿ. 16 ರಾಜ್ಯಗಳಿಗೆ ಸೇರಿದ 195 ಅಭ್ಯರ್ಥಿಗಳ ಹೆಸರನ್ನು ಒಂದೇ ಪಟ್ಟಿಯಲ್ಲಿ ಪ್ರಕಟ ಮಾಡೋದು ಅಂದ್ರೆ ಸುಮ್ಮನೆ ಅಲ್ಲ. ಇದು ಎಲ್ಲಾ ಲೋಕಸಭಾ ಕ್ಷೇತ್ರಗಳ ಶೇಕಡ 40ಕ್ಕಿಂತ ಹೆಚ್ಚು. ಅಂದ್ರೆ ಈ ರೇಸ್ ಅಲ್ಲಿ ಆಲ್ರೆಡಿ ಬಿಜೆಪಿ ಓಡೋದಕ್ಕೆ ಶುರು ಮಾಡ್ಬಿಟ್ಟಿದೆ. ಕಾಂಗ್ರೆಸ್ ಮತ್ತು ಇಂಡಿ ಮೈತ್ರಿಕೂಟ ಇನ್ನು ವಾರ್ಮ್ ಅಪ್ ಮಾಡೋದ್ರಲ್ಲೇ ತೊಡಗಿದ್ದಾರೆ. ಹಿಂಗೆ ಆದ್ರೆ ಅವ್ರು ಚೀರ್ ಅಪ್ ಆಗೋದು ಯಾವಾಗ, ಜೋಶ್ ಬರೋದು ಯಾವಾಗ, ಬಿಜೆಪಿಗೆ ಸರಿ ಸಮನಾಗಿ ಓಡೋದು ಯಾವಾಗ?
ಇದಕ್ಕೆಲ್ಲ ಕಾಂಗ್ರೆಸ್ನವರು ಮತ್ತು ಇಂಡಿ ಮೈತ್ರಿಕೂಟದವರೇ ಉತ್ತರ ಕೊಡಬೇಕು. ಒಂದು ಡೆಮಾಕ್ರಸಿ ಅಂದ್ರೆ ಅಲ್ಲಿ ಪ್ರತಿಪಕ್ಷ ಸ್ಟ್ರಾಂಗ್ ಆಗಿರ್ಬೇಕು. ಆದ್ರೆ ನಮ್ಮ ದೇಶದಲ್ಲಿ ಪ್ರತಿಪಕ್ಷ ಅಸ್ತಿತ್ವದಲ್ಲಿ ಇಲ್ವೇನೋ ಅನ್ನೋ ರೀತಿ ಕಾಣಿಸುತ್ತೆ. ಯಾಕಂದ್ರೆ ಲೋಕಸಭೆಯಲ್ಲಿ ಅಧಿಕೃತ ಪ್ರತಿಪಕ್ಷದ ಸ್ಥಾನ ಕಾಂಗ್ರೆಸ್ಗೂ ಸಿಕ್ಕಿಲ್ಲ, ಯಾವ ಪಕ್ಷಕ್ಕೂ ಸಿಕ್ಕಿಲ್ಲ. ಅಷ್ಟು ಬೇಕಾದ ಸಂಖ್ಯೆಗಳ ಎಂಪಿಗಳನ್ನು ವಿರೋಧ ಪಕ್ಷದವರು ಕೊನೆಯ ಸಾರಿ ಸಹ ಗೆದ್ದಿರ್ಲಿಲ್ಲ. ಇದು ಪ್ರತಿಪಕ್ಷದ ಹಣೆ ಬರಹ. ನಿಜಕ್ಕೂ ಅವರೆಲ್ಲ ಒಂದ್ ಕಡೆ ಕೂತು ಆತ್ಮ ವಿಮರ್ಶೆ ಮಾಡ್ಕೋಬೇಕು. ನಾವು ಇದೇ ರೀತಿ ಮುಂದುವರೆದ್ರೆ ಮೋದಿನ ಟಚ್ ಮಾಡೋದಲ್ಲ, ಹತ್ರನೂ ಹೋಗೋಕೆ ಅಸಾಧ್ಯ. ಅಲ್ಲ, ಈ ಬಿಜೆಪಿಯವರು ನಾವ್ ಒಬ್ರೇ 370 ಸೀಟ್ ಗೆಲ್ತೀವಿ ಅನ್ನೋ ಟಾರ್ಗೆಟ್ ಇಟ್ಟಿದ್ದಾರೆ. ಅಷ್ಟೇ ಅಲ್ಲ, ಅವರ NDA ಮೈತ್ರಿಕೂಟ ಅಬ್ ಕಿ ಬಾರ್ 400 ಪಾರ್ ಅಂತ ಇದ್ದಾರೆ, 400ನ್ನ ದಾಟಿ ಹೋಗುತ್ತೆ ಅಂತ ಇದ್ದಾರೆ. ಈ ಪ್ರತಿಪಕ್ಷ ಇಂಡಿ ಮೈತ್ರಿಕೂಟ ಕಾಂಗ್ರೆಸ್ಗೆ ಸ್ಟಾರ್ಟಿಂಗ್ ಟ್ರಬಲ್, ಇಂಜಿನ್ ಟ್ರಬಲ್ ಒಂದು ಗೊತ್ತಾಗ್ತಿಲ್ಲ. ಇನ್ನ ಇವರು ಶೂ ಹಾಕಿ ಲೇಸ್ ಕಟ್ಟಿ ರನ್ನಿಂಗ್ ಶುರು ಮಾಡುವಷ್ಟೊತ್ತಿಗೆ ಮೋದಿ ವಿನ್ನಿಂಗ್ ಗೆರೆನ ಕ್ರಾಸ್ ಮಾಡಿರ್ತಾರೆ. ಅಷ್ಟೊಂದು ಅಗ್ರೆಸಿವ್ ಆಗ್ಬಿಟ್ಟಿದ್ದಾರೆ ಮೋದಿ. ಎಲ್ಲದರಲ್ಲೂ ನಾವೇ ಬೆಸ್ಟ್, ನಾವೇ ಫಸ್ಟು ಅನ್ನೋದು ಒಂದ್ ಪಾಯಿಂಟ್ ಅಜೆಂಡಾ ಆಗಿದೆ. ವಿರೋಧ ಪಕ್ಷದವರಿಗಂತೂ ಆಕಾಶ ಕಳಚ್ಕೊಂಡು ತಲೆ ಮೇಲೆ ಬಿದ್ದಂಗ ಆಗ್ಬಿಟ್ಟಿದೆ. ಏನ್ ಮಾಡ್ಬೇಕು ಅಂತ ಗೊತ್ತೇ ಆಗ್ತಾ ಇಲ್ಲ ಪಾಪ. ಸ್ನೇಹಿತರೆ, ಸುಮ್ಮನೆ ಹೇಳಿಲ್ಲ, ಮುಂದೆ ಗುರಿ ಇರ್ಬೇಕು, ಹಿಂದೆ ಗುರು ಇರ್ಬೇಕು ಅಂತ. ಈ ವಿರೋಧ ಪಕ್ಷಗಳಿಗೆ ಮುಂದೆ ಗುರಿನೂ ಇಲ್ಲ, ಹಿಂದೆ ಗುರುನೂ ಇಲ್ಲ, ಅತಂತ್ರವಾಗ್ಬಿಟ್ಟಿದ್ದಾರೆ. ಎಲ್ಲ ರಾಜ್ಯಗಳಲ್ಲೂ ಅಶ್ವಮೇಧ ಯಾಗದ ಕುದುರೆನ ಓಡೋಕ್ ಬಿಟ್ಟಿರೋ ಬಿಜೆಪಿ ಕರ್ನಾಟಕಕ್ಕೆ ಯಾಕೆ ಇನ್ನು ಎಂಟ್ರಿನೇ ತಗೊಳ್ತಾ ಇಲ್ಲ ಅಂತ. ಅದಕ್ಕೆ ಕರ್ನಾಟಕದ ಅಭ್ಯರ್ಥಿ ಆಯ್ಕೆ ಕಬ್ಬಿಣದ ಕಡಲೆ ಆಗಿದೆ ಅಂದ್ರೂ ತಪ್ಪಾಗಲ್ಲ. ಯಾವ್ಯಾವ ಕ್ಷೇತ್ರಕ್ಕೆ ಯಾರನ್ನ ಆಯ್ಕೆ ಮಾಡ್ಬೇಕು, ಅವ್ರ ಸ್ಟ್ರೆಂತ್ ಏನು, ವೀಕ್ನೆಸ್ ಏನು, ಯಾರಿಗೆ ಮತ್ತೆ ಟಿಕೆಟ್ ನೀಡಬಹುದು, ಯಾರಿಗೆ ಟಿಕೆಟ್ ನ ನಿರಾಕರಿಸಬೇಕು, ಯಾರು ಯಾವ ಜಿಲ್ಲೆನಲ್ಲಿ ಪ್ರಾಬಲ್ಯ ಹೊಂದಿದ್ದಾರೆ, JDS ಪ್ರಾಬಲ್ಯ ಇರೋ ಜಿಲ್ಲೆಗಳು ಯಾವುವು, ಅಲ್ಲಿ ಅವರಿಗೆ ಟಿಕೆಟ್ ಕೊಡಬಹುದಾ ಕೊಡಬಾರ್ದಾ ಅನ್ನೋ ಎಲ್ಲ ಅಂಶಗಳನ್ನು ಒಳಗೊಂಡಂತೆ ರಿಪೋರ್ಟ್ ನ ಪ್ರಿಪೇರ್ ಮಾಡಿ ವಿಜಯೇಂದ್ರ ಅವರು ಹೈಕಮಾಂಡ್ಗೆ ಕೊಟ್ಟಿದ್ದಾರೆ. 28 ಕ್ಷೇತ್ರಗಳಲ್ಲಿ 25 ಜನ ಬಿಜೆಪಿಯಿಂದ, ಇನ್ನು 3 ಜನ JDS ನಿಂದ ಕಣಕ್ಕಿಳಿಯುವ ಎಲ್ಲ ಸಾಧ್ಯತೆ ಇದಾವೆ. ಸುಮಾರು 10 ಜನ ಹಾಲಿ ಸಂಸದರಿಗೆ ಟಿಕೆಟೇ ಇಲ್ಲ. ಅಂತ ದೊಡ್ಡ ಶಾಕನ್ನು ಕರ್ನಾಟಕಕ್ಕೆ ಹೈಕಮಾಂಡ್ ಕೊಡೋಕ್ ಹೊರಟಿದೆ. ಮಂಡ್ಯ ಕ್ಷೇತ್ರನ ಬಿಜೆಪಿ JDSಗೆ ಬಿಟ್ಕೊಡ್ತಾ ಇದೆ. ಮುಂಚೆ ಅವರು ಪಟ್ಟಿಡಿದು ಕೂತಿದ್ರು ನಮಗ್ ಬೇಕಿದು ಅಂತ. ಆದ್ರೆ ದಳಪತಿ ಇದಕ್ಕೆ ಒಪ್ಪಿಲ್ಲ. ನಮ್ ಬೇರೆ ಅದು, ಅದನ್ನೇ ನಿಮ್ ಕೈಲಿ ಕೊಟ್ರೆ ನಾವು ಬೆಳೆಯೋದಾದ್ರೂ ಹೆಂಗೆ, ಮಂಡ್ಯ ನಮಗೆ ಬೇಕು ಅಂತ ದಳಪತಿ ಪಟ್ಟು ಹಿಡಿದಿದ್ರು. ಹಾಗಾಗಿ ಹೈಕಮಾಂಡ್ ಸಹ ಒಪ್ಪಿ ಸರಿ ನೀವೇ ಇಟ್ಕೊಳ್ಳಿ ಅನ್ನೋ ಒಪ್ಪಂದಕ್ಕೂ ಬಂದಿದ್ದಾರೆ. ಹಾಸನ JDS ನ ಭದ್ರಕೋಟೆ, ಹಾಲಿ MP JDS ನವರೇ ಆಗಿರೋದ್ರಿಂದ ಅದನ್ನ ಅವರಿಗೆ ಬಿಟ್ಕೊಟ್ಟಿದ್ದಾರೆ. ಕೋಲಾರ ಒಂದನ್ನ ಮಿತ್ರ ಪಕ್ಷ ಅಂತೇಳಿ JDSಗೆ ಬಿಜೆಪಿ ತ್ಯಾಗ ಮಾಡ್ತಾ ಇದೆ.
ಸ್ನೇಹಿತರೆ, ಇನ್ನೊಂದು ವಿಚಾರ ಹೇಳೋದ್ ಮರ್ತೆ. ಕರ್ನಾಟಕದ ಒಟ್ಟು 28 ಕ್ಷೇತ್ರಗಳ ಪೈಕಿ ಕಾಂಗ್ರೆಸ್ನವರು 18ಕ್ಕೆ ಒಬ್ಬೇ ಒಬ್ಬ ಅಭ್ಯರ್ಥಿಯನ್ನು ಕಳಿಸಿದ್ದಾರೆ ಫೈನಲ್ ಮಾಡಿ. ಉಳಿದ 10 ಕ್ಷೇತ್ರಗಳಿಗೆ ಇಬ್ರು ಮೂವರು ಆ ತರ ಹೆಸರನ್ನು ಕಳಿಸಿದ್ದಾರೆ ಹೈಕಮಾಂಡ್ಗೆ. ಕಾಂಗ್ರೆಸ್ನವರ ಎಲೆಕ್ಷನ್ ಕಮಿಷನ್ ಮೀಟಿಂಗ್ ನ ಡೆಲ್ಲಿನಲ್ಲಿ 7ನೇ ತಾರೀಕು ಕರೆದಿದ್ದಾರೆ, ಮಾರ್ಚ್ 7ನೇ ತಾರೀಕು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು DK Shivakumar ಸಹ ಈ ಮೀಟಿಂಗ್ ನಲ್ಲಿ ಭಾಗವಹಿಸಲಿದ್ದಾರೆ. ಕರ್ನಾಟಕದಿಂದ ಕಾಂಗ್ರೆಸ್ಗೆ ಯಾವ್ಯಾವ ಅಭ್ಯರ್ಥಿಗಳು ಅನ್ನೋದನ್ನ ಇವರಿಬ್ರು ಫೈನಲೈಸ್ ಮಾಡ್ಕೊಂಡು ಬರ್ತಾರೆ. ಕೇಂದ್ರ ಬಿಜೆಪಿ ನಾಯಕರಂತೂ ಬ್ಯಾಕ್ ಟು ಬ್ಯಾಕ್ ಒಂದರಿಂದ ಒಂದು ಮೀಟಿಂಗ್ ಗಳನ್ನ ಮಾಡ್ತಾನೆ ಇದ್ದಾರೆ ಬೇರೆ ಬೇರೆ ರಾಜ್ಯದ ನಾಯಕರ ಜೊತೆಗೆ. ಬರೀ 16 ರಾಜ್ಯಗಳಲ್ಲಷ್ಟೇ ಬಿಜೆಪಿ ಅವರು ಕ್ಯಾಂಡಿಡೇಟ್ ನ ಅನೌನ್ಸ್ ಮಾಡಿರೋದು. ಇನ್ನು ಹಲವಾರು ರಾಜ್ಯಗಳಲ್ಲಿ ಒಬ್ಬೇ ಒಬ್ಬ ಅಭ್ಯರ್ಥಿನೂ ಅನೌನ್ಸ್ ಮಾಡಿಲ್ಲ. ಅಷ್ಟೊಂದು ತುರುಸಿನ ಪೈಪೋಟಿ ಇದೆ ಬಿಜೆಪಿ ಟಿಕೆಟ್ಗಾಗಿ. ನಾಳೆ ಅಮಿತ್ ಶಾ ಅವರು ಮತ್ತೆ ಮೋದಿ ಅವರು, ನಡ್ಡಾ ಅವರು ಸುಮಾರು 10 ರಾಜ್ಯಗಳ ನಾಯಕರೊಂದಿಗೆ one on one separate meeting ಮಾಡ್ತಾ ಇದ್ದಾರೆ. ಇದಾಗಿ 2ರಿಂದ 3 ದಿವಸಕ್ಕೆ ಬಿಜೆಪಿಯ ಸೆಕೆಂಡ್ ಲಿಸ್ಟ್ ಬರುತ್ತೆ. ಈ ಸೆಕೆಂಡ್ ಲಿಸ್ಟ್ ಅಲ್ಲಿ ಸುಮಾರು 90ರಿಂದ 100 ಜನ ಅಭ್ಯರ್ಥಿಗಳು ಘೋಷಣೆ ಆಗಲಿದ್ದಾರೆ. ಕರ್ನಾಟಕದಲ್ಲಿ JDS ನೊಂದಿಗೆ ಮೈತ್ರಿ ಇದ್ರೂ ಸಹ ಮಾರ್ಚ್ 10ರೊಳಗೆ ಆ ಮೈತ್ರಿ ಮಾಡಿಕೊಳ್ಳಲಿರೋ ಕ್ಷೇತ್ರಗಳನ್ನು ಬಿಟ್ಟು ಉಳಿದಿರೋ ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನು ಬಿಜೆಪಿ ಅನೌನ್ಸ್ ಮಾಡಲಿದೆ. ಕರ್ನಾಟಕದಲ್ಲಿ ಮೈತ್ರಿ ಇರೋದು ಮಂಡ್ಯ, ಮೈಸೂರು, ಹಳೆ ಮೈಸೂರು ರೀಜನ್ ಅಲ್ಲಿ. ಉತ್ತರ ಕರ್ನಾಟಕ, ಮಧ್ಯ ಕರ್ನಾಟಕದಲ್ಲಿ ಏನ್ ಮೈತ್ರಿ ಇಲ್ವಲ್ಲ ಅನ್ನೋ ಲೆಕ್ಕಾಚಾರ ಬಿಜೆಪಿಯ ಹೈಕಮಾಂಡ್ದು. ಮೈತ್ರಿ ಮಾಡಿಕೊಳ್ಳಬಹುದು ಅಂತೇಳಿ ಅನ್ಕೊಳ್ಳಲಾಗಿದೆ ಮಂಡ್ಯ, ತುಮಕೂರು, ಕೋಲಾರ, ಹಾಸನ. ಇಲ್ಲಿ ಅಭ್ಯರ್ಥಿಗಳ ಆಯ್ಕೆ ಅಂದ್ರೆ ಘೋಷಣೆ ಸ್ವಲ್ಪ ಡಿಲೇ ಆಗಲಿದೆ. JDSನವರು 4 ಕ್ಷೇತ್ರ ಕೊಡಿ ಅಂತ ಪಟ್ಟು ಹಿಡಿದು ಕೂತಿದ್ದಾರೆ. ಆದ್ರೆ ಬಿಜೆಪಿಯವರು 3 ಕ್ಷೇತ್ರ ಕೊಡ್ತೀವಿ ಅನ್ನೋ ಮಾತುಕತೆ ಫೈನಲೈಸ್ ಆಗಿದೆ. ಇದಕ್ಕೆ ದೇವೇಗೌಡರ ಒಪ್ಪಿಗೆ ಸಹ ಇದೆ. ದೇವೇಗೌಡರ ಹೇಳಿದ್ದಾರೆ, ನಡ್ಡಾ, ಅಮಿತ್ ಶಾ ಮತ್ತೆ ಕುಮಾರಸ್ವಾಮಿ ಅವರು ಡೆಲ್ಲಿನಲ್ಲಿ ಮೀಟ್ ಮಾಡಿ ಮಾತಾಡ್ತಾರೆ, ಅವ್ರು ಯಾವ ಕ್ಷೇತ್ರ ಕೊಡ್ತಾರೋ ಅದನ್ನ ನಾವು ತಗೊಳ್ತೀವಿ ಅಂತ. ಕರ್ನಾಟಕ, ಬಿಹಾರ, ಪಂಜಾಬ್, ಹರಿಯಾಣ ಈ ರಾಜ್ಯಗಳು ಸೇರಿದಂತೆ ಸುಮಾರು 10 ರಾಜ್ಯಗಳ ಪಟ್ಟಿ ಮಾರ್ಚ್ 10ರಂದು ಬಿಡುಗಡೆ ಆಗುತ್ತೆ. ಡೆಲ್ಲಿನಲ್ಲಿ ಮಾರ್ಚ್ 7ನೇ ತಾರೀಕು ಏನ್ ನಡೆಯಲಿದೆ ಕಾಂಗ್ರೆಸ್ನ ಮೀಟಿಂಗು, ಆ ಮೀಟಿಂಗಿಗೂ ಮುಂಚೆ ಒಂದು ಮೀಟಿಂಗ್ ನ ರಣಜಿತ್ ಸಿಂಗ್ ಸುರ್ಜೇವಾಲಾ ಮತ್ತು DCM ಮತ್ತು CM 3 ಜನ ಕೂಡಿ ಮಾಡಲಿದ್ದಾರೆ. ಅವರೇ 28 ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲಿದ್ದಾರೆ. ಮೋರ್ ಆರ್ ಲೆಸ್ ಅದೇ ಲಿಸ್ಟೇ ಫೈನಲ್ ಆಗೋ ಎಲ್ಲ ಸಾಧ್ಯತೆಗಳು ಇದಾವೆ. ಯಾಕಂದ್ರೆ ನಿಮಗೆ ಗೊತ್ತು, ಕಾಂಗ್ರೆಸ್ನ ಹೈಕಮಾಂಡು ಅಷ್ಟೊಂದು ಸ್ಟ್ರಾಂಗ್ ಇಲ್ಲ. ಇಂಥ ಸಮಯದಲ್ಲಿ ಏನಾದ್ರೂ ಬಂಡಾಯ ಅದು ಇದು ಅಂತ ಆದ್ರೆ ಅದನ್ನ ಶಮನ ಮಾಡೋ ಪರಿಸ್ಥಿತಿನಲ್ಲೂ ಕಾಂಗ್ರೆಸ್ ಹೈಕಮಾಂಡ್ ಇಲ್ಲ, ಅಷ್ಟೊಂದು ಸಮರ್ಥನೂ ಆಗಿಲ್ಲ. ಉದಾಹರಣೆಗೆ ಇತ್ತೀಚೆಗೆ ನಡೆದ ಹಿಮಾಚಲ ಪ್ರದೇಶ ಕಾಂಗ್ರೆಸ್ನ ಕ್ರೈಸಿಸ್ ನ ನೀವು ನೋಡೇ ಇದ್ದೀರಾ. 6 ಜನ, ಒಬ್ರಲ್ಲ ಇಬ್ರಲ್ಲ, 6 ಜನ ಕಾಂಗ್ರೆಸ್ನ MLAಗಳು ಬಿಜೆಪಿ ಅಭ್ಯರ್ಥಿ ಪರವಾಗಿ ವೋಟ್ ಹಾಕಿದ್ದಾರೆ ರಾಜ್ಯಸಭೆಯಲ್ಲಿ.
ಶಿವಕುಮಾರ್ ಅವರೇನೋ ಹೋಗಿ ತ್ಯಾಪೆ ಹಚ್ಚಿ ವಾಪಸ್ ಬಂದ್ರು. ಅವ್ರು ಇನ್ನು ವಿಮಾನ ನಿಲ್ದಾಣದಲ್ಲಿ ಪ್ಲೇನ್ ಇಂದ ಇಳಿದಿಲ್ಲ, ಆಗ್ಲೇ ಮತ್ತೆ ಗಲಾಟೆ ಶುರುವಾಗಿತ್ತು ಹಿಮಾಚಲ ಪ್ರದೇಶ ಕಾಂಗ್ರೆಸ್ನಲ್ಲಿ. ಇದು ಕಾಂಗ್ರೆಸ್ನ ಪರಿಸ್ಥಿತಿ. ಆದರೆ ಬಿಜೆಪಿನಲ್ಲಿ ಹಿಂಗಿಲ್ಲ. ಮೋದಿ ಹೇಳಿದ್ದೇ ವೇದವಾಕ್ಯ. ಅವ್ರು ಗೆಲ್ತಾ ಇರೋದೇ ಮೋದಿಯ ನಾಮಧೇಯದ ಮೇಲೆ. ಮೋದಿ ಅನ್ನೋ ಹೆಸರನ್ನ ಪಕ್ಕಕ್ಕಿಟ್ಟು ಗೆಲ್ಲುವ ಸಾಮರ್ಥ್ಯ ಇರುವ ಅಭ್ಯರ್ಥಿಗಳ ಸಂಖ್ಯೆ ಬಹಳ ಬಹಳ ಕಡಿಮೆ. ಹಾಗಾಗಿ ಬಿಜೆಪಿ ಹೈಕಮಾಂಡ್ ಸ್ಟ್ರಾಂಗ್ ಇದೆ. ಆಂಟಿ ಇನ್ಕಂಬೆನ್ಸಿ ಯಾರ್ಯಾರಿಗಿದೆಯೋ ಅವರಿಗೆ ಮುಲಾಜಿಲ್ಲದೆ ಟಿಕೆಟ್ ನ ನಿರಾಕರಿಸಲಾಗ್ತಾ ಇದೆ. ಹೊಸ ಮುಖಗಳಿಗೆ ಅವಕಾಶ ಕಲ್ಪಿಸಲಾಗ್ತಾ ಇದೆ. ಸ್ನೇಹಿತರೆ, ಇದಿಷ್ಟು ಕರ್ನಾಟಕದ ಬಿಜೆಪಿಯ ಪಟ್ಟಿ ಬಗ್ಗೆ. ನಿಮ್ಮ ಅಭಿಪ್ರಾಯನ ಕಮೆಂಟ್ ನಲ್ಲಿ ತಿಳಿಸಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.